ನಮಸ್ತೆ, welcome back to Sudha Manu Vlogs.
La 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 la.
ಇವತ್ತು ಸ್ಯಾಟರ್ಡೆ. ಸೊ ಸುಮ್ಮನೆ ಹಾಗೆ ಮನೇಲಿ ಬೋರ್ ಆಗ್ತಾಯಿದೆ, ಹಾಗಾಗಿ ಅಕ್ಕನ ಮನೆ ಹೋಗಿ ಬರೋಣ ಅಂತ. ಇಲ್ಲೇ ಇದೆ ಅವಳು ಅಕ್ಕನ ಮನೆ, ಜಾಸ್ತಿ ದೂರ ಏನಿಲ್ಲ, ಒಂದು ಫೈವ್ ಮಿನಿಟ್ಸಲ್ಲಿ ಹೋಗ್ಬೋದು. ಸೊ ಅದಕ್ಕೆ ಹೋಗೋಣ ಅಂತ ನಾನು ಮತ್ತು ಸಣ್ಣ ಅಕ್ಕನ ಮಕ್ಕಳು ಮತ್ತು ಆಯುಷು ಹೋಗ್ತಾ ಇದ್ದೀವಿ. ಇಲ್ಲೇ ವಾಕ್ ಮಾಡಿಕೊಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಹೋಗೋಣ, ಸುಮ್ಮನೆ ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ ವ್ಲಾಗ್ನ. ಸೊ ನೋಡೋಣ, ಒಟ್ಟು ಸುಮ್ಮನೆ ಬೋರ್ ಆಗುತ್ತೆ ಒಂದು ಹೋಗಿ ಬರೋಣ ಅಂತ. ಮತ್ತು ಇಲ್ಲಿ ಬಂದ ಕೂಡ ನಾವು ಯೂಶ್ವಲಿ ಹೋಗ್ತಾ ಇರ್ತೀವಿ, ಆ ಅಕ್ಕನ ಮನೆ ಅಕ್ಕನ ಮನೆ ಒಂದು Visit ಕೊಟ್ಟೆ ಹೋಗೋದು. ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. ಅಮ್ಮ ಮನೇಲಿ ಬಸಳೆ ಸೊಪ್ಪು ಹಾಕಿದ್ದಾರಂತ, ತುಂಬ ಚೆನ್ನಾಗಿ ಬಂದಿದೆ ಅದು. ಸೊ ನಾನು ವ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡಿ ತೋರಿಸ್ತೀನಿ, ತುಂಬ ಚೆನ್ನಾಗಾಗಿದೆ ಮಾತ್ರ ಇದು ಬಸಳೆ ಸೊಪ್ಪು. ನೋಡಿ ದಂಟೆಲ್ಲ ದಪ್ಪ ದಪ್ಪ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಬಸಳೆ ಸೊಪ್ಪು. ಅಂದರೆ ಅಪ್ಪ ಅಮ್ಮ ಇಬ್ಬರೇ ಇರೋದ್ರಿಂದ ಸೊ ಅವರಿಗೆ ಪದಾರ್ಥಕ್ಕೆ ಸಾಕಾಗ್ತದಿದೆ. ಈ ಮಲ್ಲಿಗೆ ನೋಡಿ ಚೆನ್ನಾಗಿದೆ ಅಂತಾರೆ, ದೊಡ್ಡ ದೊಡ್ಡ ಮಲ್ಲಿಗೆ.
ಅದನ್ನು ಇಲ್ಲ
ಎಲ್ಲಿದ್ಯಾ? ನಿಮ್ಮ ಮನೆಗೆ ಹೋಗೋಣ ಅಂತ ಉಂಟು, ಹೋಗೋಣ ಬಾ.
ಹೌದು, ನಿಂಗೆ ಸಿಕ್ಕಿದ್ರಾ?
ಗೊತ್ತಾಯ್ತು ನೋಡಿದ್ವಿ.
ನಿಂಗೆ ಸಿಕ್ಕಿದ್ರಾ?
ಇಲ್ಲ, ನಾವು ಅಲ್ಲಿ ಪೇರ್ಲೆ ಅಡ್ಡ ಬುರಿ.
ಅಡ್ಡ ಬುರಿಯಾನಾ ಬುರ್ಲ
ಅವ ಅಡ್ಡ ಬುರಿ, ಚಾಮಿ ಗಡ್ಡ ಬುರಿ ಫಸ್ಟ್. ಅವ ಅಂದ ಮಗ ಚಾಮಿ ಗಡ್ಡ ಬುರಿ ಫಸ್ಟ್.
ಎಷ್ಟು ಸ್ಮೆಲ್ ಬರ್ತದೆ ಯಾಕೆ ಅಂತ ನೋಡುವಾಗ ರಂಜದ ಹೂವು. ಇಲ್ಲಿ ಮುಂಚೆ ನಾವು ಬಂದು ಹೆಕ್ತಾ ಇದ್ವಿ ಇದನ್ನು, ಅಂದರೆ ತಕೊಂಡು ಸುರಿದು ಮತ್ತೆ ಇಡ್ತಾ ಇದ್ವಿ ತಲೆಗೆ. ಇವಾಗ ನೋಡುವಾಗ ಅದೇ ನೆನಪಾಯ್ತು ಒಂಥರ. ಎಷ್ಟು ಸ್ಮೆಲ್ ಬರ್ತಾ ಇದೆ, ಒಳ್ಳೆ ಉಂಟಲ್ಲ.
ಹಾಯ್ ಹಾಯ್
ಎಲ್ಲಿ ದನ್ನೆ ಎಲ್ಲಿ
ಹಾಯ್.
ಬರ್ತಾ ಬರ್ತಾ ಅಕ್ಕನ ಮನೆ ರೀಚ್ ಆಗಿಬಿಟ್ವಿ. ಇಲ್ಲೊಬ್ರು ಮನೆ ಪಾಸ್ ಆಗುವಾಗ ನೆನಪಾಯ್ತು, ನಾವು ಚಿಕ್ಕದಿರುವಾಗ ಅವ್ರ ಮನೆಗೆ ಹುಮ್ಮಿ ಕರಿ ತಗೊಂಡು ಹೋಗಿ ಬರ್ತಾ ಇದ್ವಿ. ಅದಕ್ಕೇನು ಹೇಳ್ತಾರೆ ಶ್ವೇತಾ?
ಬಾರಿ ಬಾರಿಂದು ಕಣೆ, ಭತ್ತದ ಬಾರಿ ಉಂಟಲ್ಲ,
ಹಾಂ, ಯಾಕೆ ಎಲ್ಲ ನಾವು ಕೊಂಡು ಹೋಗ್ತಿದ್ವಿ ಮನೆಗೆ? ಮನೆಗೆ ಯಾಕೆ ತಗೊಂಡು ಹೋಗ್ತಿದ್ವಿ?
ಎಂತಕ್ಕಂತ ಅಷ್ಟು ನೆನಪಿಲ್ಲ.
ಪಾತ್ರೆ ತೊಳೆಯಕ, ಹೊಟ್ಟುಗ?
ಅಲ್ಲ ಅಲ್ಲ, ನೆನಪಾಗ್ತಿಲ್ಲ. ಅಲ್ಲ, ಅವ್ರು ಹೊಟ್ಟಿಂದ ಉಮಿಕರಿ ಮಾಡ್ತಿದ್ದವರು.
ಹಾಂ, ಅದನ್ನು ನಾವು ಮನೆಗೆ ತೊಗೊಂಡೋಗ್ತಿದ್ವಿ. ಯಾಕೆ ಅಂತ ಗೊತ್ತ ಯಾಕಂತ ಗೊತ್ತಾಗ್ತಿಲ್ವಲ್ಲ. ಒಟ್ಟಲ್ಲಿ ಅದನ್ನ ನಾವು ಮನೆಗೆ ತೊಗೊಂಡೋಗಿ ಬರ್ತಾಯಿದ್ವಿ ಆ ಮನೆಗೆ. ಅವ್ರ ಮನೆ ನೋಡಿ ನಮ್ಗೊಂಥರ ನೆನಪಾಯ್ತು ಈಗ, ಮೆಮೊರಿ. ಬಂದ್ವಿ ಅಕ್ಕನ ಮನೆಗೆ.
ನೋಡೋಣ ಅಕ್ಕ ಎಲ್ಲಿದ್ದಾಳೆ ಒಳಗೆ? ಲೈಟ್ ಇಲ್ಲಿ ಕತ್ಲೆ ಇದೆ, ಅಲ್ಲಿ ಒಳಗಿದೆ ಲೈಟ್.
ಮೆಂಟ್ರು ಮೆಂಟ್ರು ಬಂದಿ ಮಾತ್ರ ಸುದ್ದಿ
ನೋಡಿ ಬೆಕ್ಕು. ಏನೇ ಚುಮ್ಮಿ ಇದ್ರ ಹೆಸರು?
ಅದ್ರ ಹೆಸರು ತುಂಪು.
ನಮಗೆ welcome ಮಾಡೋಕೆ ಅಕ್ಕ ಇದ್ರಲ್ಲಿಲ್ಲ, ಈ ತುಂಪು ಇದೆ welcome ಮಾಡೋಕ್ಕೆ.
ಸೀರೆಲ್ಲ ಚಂದ ಜೋಡಿಸಿದ್ದು.
ಚಿಂಟು Keyboard ನೋಡಿ ನೀಟಾಗಿ ಮಡಚಿ ಇಟ್ಟಿದ್ದಾನೆ ನೋಡಿ.
ನಿದ್ರೆ ಮಾಡ್ರೆ ನಾವು
ನಾವು ಹೆಣ್ಮಕ್ಳು ಇದೇ ಮಾಡೋದಲ್ಲ
ನಮಗೆಲ್ಲ ಕಲರ್ ಇದ್ದಂಗಿದೆ.
ಚೆನ್ನಾಗಿದೆ, ನಂಗೆ ಇಷ್ಟ, ನಂಗೆ ತುಂಬ
ನೋಡಿ, ಬಳೆ ಜೋ.
ಇಲ್ಲಿ ರೆಡ್ ಎಲ್ಲ ಕಲರ್ ಇದೆ ಹೆಚ್ಚು ಕಮ್ಮಿ.
ಅಲ್ಲ.
ಪಿಂಕ್ ಮೊನ್ನೆ ತಗೊಂಡಿದ್ದೆ, ಇದು ಸ್ವಲ್ಪ ಪಿಂಕ್.
ಆಚೆ ಇನ್ನೊಂದು ಬಾಕ್ಸ್ ತೋರಿಸು, ಇನ್ನೊಂದು ಬಾಕ್ಸ್.
ಇದರಲ್ಲಿ ಅಷ್ಟಿಲ್ಲ, ಇದು ಡೈಲಿ ವೇರ್.
ಗಚ್ಚಿಂದಲ್ಲ ಚಂದ
ಹೆಣ್ಮಕ್ಳು ಇದೇ ಮಾಡೋದಲ್ಲ,
ಅದು ಫುಲ್ ಗೆಚ್ಚ.
ಚಂದ ಜೋಡಿಸಿದ್ದು
ಚೆನ್ನಾಗಿಟ್ಟಿದ್ದಾಳೆ ಅಕ್ಕ,
ಇದು ತೋರ್ಸು, ಚೆನ್ನಾಗಿದೆ. ಗಚ್ಚಿಂದ ಬಳೆ ಹಾಕೋದವಳು.
ಚೆನ್ನಾಗಿದೆ. ಇದೆಲ್ಲ ಫ್ಯಾನ್ಸಿ ಅಲ್ಲ, ಇದೇ ಫ್ಯಾನ್ಸಿ.
ಇದು ಗಚ್ಚಿನ ಬಳೆ
ಸುಮ್ಮನೆ ಡೈಲಿ ವೇರ್ ಅಷ್ಟೆ.
ಇದೆಲ್ಲ ಸಿಲ್ಕ್ ಸ್ಯಾರಿಗೆ ವೇರ್ ಮಾಡ್ಲಿಕ್ಕೆ ಇದು ಕೂಡ ಚೆನ್ನಾಗಿದೆ. ನೀಟಾಗಿ ಒಂಥರ ಮೇಂಟೈನ್ ಮಾಡಿದ್ದಾಳೆ. ಎಲ್ಲೆಲ್ಲ ಇಟ್ಟು ಬಿಸಾಡೋದ್ಕಿಂತ ಈ ಥರ ನೀಟಾಗಿ ಇಟ್ಕೊಂಡ್ರೆ ಫಂಕ್ಷನಿಗೆ ಈಸಿಯಾಗಿ ಕಲರ್ ಮ್ಯಾಚಿಂಗ್ ಮಾಡಿ ಹಾಕೊಂಡು ಹೋಗ್ಬೋದು. ಇದು ತುಂಬ ಚೆನ್ನಾಗಿದೆ.
ಇದೆಲ್ಲ ವಾಚ್.
ಓ, ಅದು ಚೆನ್ನಾಗಿದೆ ಚುಮ್ಮಿ, ಒಳ್ಳೇದುಂಟು, ಚಂದ ಕಾಣುತ್ತೆ.
ಹಾ, ಇದು ಸ್ಟೋನ್ ಉಂಟು ಕಣ, ಅದಕ್ಕೆ
ಹ್ಞೂ
ಹ್ಞೂ, ಒಳ್ಳೇದುಂಟಲ್ಲ ಇದು.
ಗಂಟೆಲ್ಲ ಹಾಕಿಟ್ತಾರೆ.
ಇದಕ್ಕೆಲ್ಲ ಆಗತ್ತೆ ಟ್ರೆಡಿಷ್ನಲ್ ವೇರ್
ಚಿನ್ನದ ಹಾಗಾಗಿ ಚಿನ್ನದ ಹಾಗಾಗಿ ಕವರಲ್ಲಿ ಹಾಕಿಟ್ಟಿದ್ದಾರೆ.
ಪ್ಲಾಸ್ಟಿಕಲ್ಲಿ.
ಕಾಸ್ಟ್ಲಿ.
ಮತ್ತೊಂದಿದೆ ಆದ್ರೆ
ಅದಕ್ಕಿಂತ ಇದು ಚೆನ್ನಾಗಿದೆ ಅನ್ನಿಸ್ತು ನನಗೆ. ನಿಮಗೆ
ಕತ್ಲೆ ಆಗತ್ತಲ್ಲ.
ಚಿಟ್ಟೆ, ಇದು ಹೂವು, ಇದು ಮುತ್ತು, ಇದು ಚಿಟ್ಟೆನೆ.
ಹ್ಞೂ, ಶೇಪ್ಸ್ ಎಲ್ಲ ಚೆನ್ನಾಗಿದೆ, ಶೇಪ್ಸ್ ಚೆನ್ನಾಗಿದೆ, ಟ್ರಯಾಂಗಲ್ ಶೇಪ್
ಎಲ್ಲ ವೆರೈಟಿ ವೆರೈಟಿಯಾಗಿ ಇಟ್ಕೊಂಡಿದ್ದಾಳೆ, ಚೆನ್ನಾಗಿದೆ. ಇದು ಇದು ತುಂಬ ಚೆನ್ನಾಗಿದೆ.
ಟ್ರ್ಯಾಂಗಲ್ ಅದು ಅವಳಿಗೆ ಕೊಟ್ಟಿದ್ದು ವಾಪಸ್ ಇಸ್ಕೊಂಡಿದ್ದೆ.
ಆಗಿದೆ.
ಯಾವ್ದು ನೋಡ,
ಹೆಂಗೆ ಹಾಕೋದು ಇದು?
ಇದು ಹಿಂಗೆ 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 ಹಾಕೋದು.
ಸ್ಪೆಷಲ್ ಆಗಿದೆ, ಚೆನ್ನಾಗಿದೆ. ಆ್ಯಂಡ್ ಇದು ಇದು ಚೆನ್ನಾಗಿದೆ, ಸ್ಟೋನ್ಸ್.
ಇದು ಮಾಮೂಲಿ ಇದು.
ಸ್ಟೋನ್ ಚೆನ್ನಾಗಿ ಕಾಣುತ್ತೆ.
ಇವ್ ನನ್ನ ಹತ್ರ ಒಂದು ಎರಡು ಮೂರು ಹುಡುಕಿದ್ರೆ ಒಂದು ಎರಡು ಮೂರು ಕ್ಲಿಪ್ಸ್ ಹಾಕ್ಬೇಕು, ಸಿಗ್ಬೋದೇ ನಮ್ಮ ಮನೇಲಿ.
ಇದು ರೆಗ್ಯುಲರ್ಸ್, ಒಂದೆರಡು ಎತ್ಕೊಂಡು ಹೋಗೋದು
ಚಂದ
ಅದು
ಒಳ್ಳೇದು.
ಅದಕ್ಕೆ ಮ್ಯಾಚಿಂಗ್ ಅಲ್ಲ, ಮ್ಯಾಚಿಂಗ್ ಅಲ್ಲ.
ವಾಚ್ ಒಂದು ಇದ್ರೊಳಗಿದೆ ಇವಾಗ.
ಇದು ನೋಡಿ ಗೈಸ್, ಬ್ಲೌಸ್ ಇಡೋದು, ಬ್ಲೌಸ್ ಥರನೇ ಶೇಪ್ ಇದೆ, ಎಷ್ಟು ಚೆನ್ನಾಗಿದೆ. ಓಪನ್ ಮಾಡು ಅಕ್ಕ, ಕಲರು ಕೂಡ ಚಂದ ಇದೆ. ಬ್ಲೌಸ್ ಯಾವ ಥರ ನಾವು ಮರ್ಚಿರ್ತೀವಿ ಅದೇ ಥರ ಶೇಪಲ್ಲಿ ಇದೆ ಅಲ್ಲ ಸುಮ್ಮನೆ,
ಹಾಂ ಹಾ, ಅದೇ ಶೇಪಲ್ಲಿ ಮಡಚಿ ಇಡ್ಲಿಕ್ಕೆ.
ಅದೇ ಶೇಪಲ್ಲಿ ಮಡ್ಚೇರಿ.
ಅದೇ ಶೇಪಲ್ಲಿ ಮರ್ಚಿಡ್ಲಿಕ್ಕೆ ಒಳ್ಳೇದುಂಟು ಮಾತ್ರ.
ಹ್ಞೂ,
ಅದರಿಂದ ಸ್ವಲ್ಪ
ಇದು ಇದೆ ಎರಡು ಸೀರೆ ಈ ಥರ ಹಿಂಗೆ ಇಟ್ಕೊಳ್ಬೋದು, ಹೀಗೆ ಮಾಡ್ಬೋದು, ಚಂದ ಕಾಣುತ್ತೆ.
ಹ್ಞೂ ಚೆನ್ನಾಗಿದೆ ಅಲ್ಲ. ಇದು ನೋಡೋಣ, ಇದು ತೋರ್ಸು.
ಹ್ಞೂ ಚೆನ್ನಾಗೈತೆ.
ಪರ್ಪಲ್
ಇವತ್ತು
ಇದು
ಸ್ಯಾರಿ ತಗೊಂಬ ಇದ್ರದ್ದು.
ಇದ್ರದ್ದ ಇದಕ್ಕೆ ಎಷ್ಟು ಕೊಟ್ಟರು ಸ್ಯಾರಿ?
ಹಾಂ, ಸ್ಯಾರಿ ಚೆನ್ನಾಗಿದೆ ಅದು.
ಇದಕ್ಕೆ
ಇದಕ್ಕೊಂದು ಸಾವಿರ ಚಿಲ್ಲರೆ.
ಯಾವುದಕ್ಕೆ ಈ ಸ್ಯಾರಿಗ?
ಹ್ಞೂ
ಇದು ಇದು ಸ್ಯಾ ಈ ಬ್ಲೌಸಿನ ಸ್ಯಾರಿ ತೋರಿಸ್ತೀನಿ.
ಕಲರ್ ಕಾಂಬಿನೇಷನ್ ಸ್ಪೆಷಲ್ ಆಗಿದೆ.
ಕಲರ್ ಕಾಂಬಿನೇಷನ್ ತುಂಬ ತುಂಬ ಚೆನ್ನಾಗಿದೆ colour combination,
ಅಬ್ಬಲ್ಗೆ ಹೋಗಿ ಪರ್ಪಲ್,
ಇದು ಬ್ಲೌಸ್, ಇದು
three D colour.
Three D ಈಗ ಟ್ರೆಂಡಿಂಗಲ್ಲಿರೋ ತ್ರೀ ಡಿ.
ವೈಟ್ ರೆಡ್ ಚೆನ್ನಾಗಿದೆ ಸ್ಯಾರಿ, ಚೆನ್ನಾಗಿದೆ
ಅದ್ರಲ್ಲಿ ನಂಗೆ ಇದು
ಅದ್ರ ಮೇಲೆ ಬ್ಲೌಸ್ ಹಾಕು.
ಚೆನ್ನಾಗಿದೆ.
ನೋಡಿ ಗೈಸ್, ಬ್ಲೌಸ್ ತುಂಬ ಚೆನ್ನಾಗಿ ಹೊಲಿಸಿದ್ದಾಳೆ, ಪ್ಯಾಟ್ರನ್ ಎಲ್ಲ ಒಳ್ಳೇದಾಗಿದೆ. ವರ್ಕ್ ನೋಡು ಎಷ್ಟು ಸಖತ್ತಾಗಿದೆ.
ಹಿಂಗ್ ಕಲರ್ ನೋಡಿದ್ರಿ ನೀವು?
ಎಷ್ಟು ಇದಕ್ಕೆ ಈ ಸ್ಯಾರಿ?
ಕಾಸ್ಟ್ ಎಲ್ಲ ಇದೆ.
ನೋಡಿ ಗೈಸ್, ಫಸ್ಟ್ ಏಡ್ ಕಿಟ್ ಚೆನ್ನಾಗಿದೆ ಒಂಥರ. ಶೀತ ಓಪನ್ ಮಾಡು ಚೂರು.
ತುಂಬ ಚೆನ್ನಾಗಿದೆ. ಅಂದರೆ ಎಮರ್ಜೆನ್ಸಿಗೆ ಬೇಕೇ ಬೇಕಲ್ಲ ಮನೇಲಿ ಇಟ್ಕೊಳ್ಳೋಕ್ಕೆ. ಬ್ಯಾಂಡೇಡ್,
ಅಲ್ಲ, ಇದು ಆಯಿಂಟ್ಮೆಂಟ್ಗಳು.
ಜ್ವರದ್ದು, ಶೀತದ್ದು. ಆಮೇಲೆ ಇದೊಂದು ಏನದು ಸುಟ್ಟಕಾಯಿಗೆ ಹಾಕೋದಾ?
ಸುಟ್ಟು ಗಾಯ ಅಲ್ಲ, ಏನೇ ಗಾಯ ಆದ್ರೂ ಹಾಕ್ಬೋದು.
ಮತ್ತು
ಸಿಪ್ಲಾಡಿನ್ ಒಳ್ಳೆ ಕಂಪ್ನಿದು, ಒಳ್ಳೆ ಐಟಮ್ ಅದು ಸಿಕ್ಕಾಪಟ್ಟೆ.
ಏನೇ ಹೌದಾ, ಏನೇ ಗಾಯ ಆದರೂ ಹಾಕ್ಕೊಳ್ಬೋದು. ಮನೇಲಿ ಈಗ ನಾವು ಅಡುಗೆ ಮಾಡ್ತಾ ಅದು ಇದು ಏನಾದರೂ ಮನೆ ಕೆಲಸ ಅನ್ಬೇಕಾದ್ರೆ ಏನಾದರೂ ತಾಗ್ತಾ ಇರುತ್ತೆ. ಸೊ ಅವಾಗ ಇಮಿಡಿಯೇಟಾಗಿ ಇದು ಹಾಕ್ಕೊಳ್ಬೋದು ಅಂತ. ಸಿಪ್ಲಾಡಿನ್ ಚೆನ್ನಾಗಿದೆ ಈ ಕ್ರೀಮು ಎಲ್ಲ ಎಮರ್ಜೆನ್ಸಿಗೆ.
ಎಲ್ಲಿಗಾರು ಹೋಗ್ಬೇಕಂದ್ರೆ, ದೂರ ಹೋಗ್ಬೇಕಂದ್ರೆ ಕ್ಯಾರಿ ಮಾಡ್ಬೋದು.
ಹಾಂ, ಎಲ್ಲಿಗಾರ ಹೋಗ್ತಾ ಕ್ಯಾರಿ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಒಂಥರ, ತುಂಬ ಚೆನ್ನಾಗಿದೆ ಕಿಟ್ಟಿದು. ಎಲ್ಲಿ ಪರ್ಚೇಸ್ ಮಾಡಿದ್ದಿದ್ದು? ಶಾಪಲ್ಲ?
ಆ ಶಾಪ್ ಶಾಪ್ ಆನ್ಲೈನಲ್ಲೂ ಸಿಗ್ತದೆ, ಶಾಪಲ್ಲಿ ನಾನು ಮಾಡಿದ್ದು ಶಾಪಲ್ಲಿ.
ಹಾಂ, ಫ್ಯಾಮಿಲಿ ಫೋಟೋ
ಇಲ್ಲ, ಇಲ್ಲಿಂದಲ್ಲ,
ನಮ್ಮ ಚಿಂಟು ಕೀಬೋರ್ಡ್ ನುಡಿಸ್ತಾನಂತ. ಯಾವ ಸಾಂಗ್ ಚಿಂಟು?
ನಿನ್ನಿಂದಲೇ.
ಹಾಂ, ಸ್ಟಾರ್ಟ್ ಮಾಡಿ. ನೆಟ್ಟಿದ್ದೀನಿ ಚಿಕ್ಕದು.
Super ಚಿಂಟು, super.
ಚಪ್ಪಾಳೆ ಬಡೀರಿ, ಚಪ್ಪಾಳೆ.
Claps claps claps, everyone claps. Super. ಮತ್ತೆ ಅಕ್ಕ ಎಷ್ಟೆಲ್ಲ ಗಿಡ ಹಾಕಿದ್ದಾಳೆ ನೋಡೋಣ ಬನ್ನಿ. ಇರೋ ಚಿಕ್ಕ ಮನೆಯಲ್ಲೇ ಅವಳ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಮಾಡ್ಕೊಂಡಿದ್ದಾಳೆ. ಶೋ ಗಿಡಗಳಾ?
ಇಷ್ಟೋ ಗಿಡ ಇದ್ರಲ್ಲೆಲ್ಲ ಹೂ ಬಿಡುತ್ತೆ. ಇದು ನಿತ್ಯ ಪುಷ್ಪ.
ಹ್ಞೂ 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 ಹಾಂ, ಚೆನ್ನಾಗಿ ಬಿಟ್ಟಿದೆ ಅಲ್ಲ?
ಇದು ನೋಡು ಅಮೃತ ಬಳ್ಳಿ.
ಥರ ಬೇರೆ ಥರನೇ ಇದೆ, ಭಾರಿ ಚೆನ್ನಾಗಿದೆ.
ಹೋಗ ಈ ಟೈಲ್ಸ್.
ಸ್ಟ್ಯಾಂಡ್ ಚೆನ್ನಾಗಿದೆ. ಅಂದರೆ ನೀರು ಹಾಕಿದ್ರೆ ಅದ್ರಲ್ಲಿ ಸ್ಟೇ ಆಗುತ್ತಾ ಎಂತ ಹುಳಿಯ?
ಹಾ ಹಾ ಇದು ಸ್ಟ್ಯಾಂಡು
ಇದೇನು ಸಪ್ರೇಟಾಗಿ ಮಾಡಿಸಿದ್ದೆ ತಗೊಂಡಿದ್ದಾ?
ನಮ್ಮನೆಯವರೇ ಮಾಡಿದ್ದು. ಹ್ಮ್ ಇದ್ರ ಮೇಲೆ ಇಟ್ರೆ, ಟೈಲ್ಸ್ ಮೇಲೆಲ್ಲ ಇಟ್ರೆ ಏನಾಗೋದಿಲ್ಲ, ಶೋ ಆಗಿ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಹೌದಾ, ಭಾರಿ ಚೆನ್ನಾಗಿದೆ. ಹಾಂ ಹೌದು ಹೌದು,
ಆ ಒಂದು ಫಿಟ್ ಮಾಡ್ತೇನೆ ನಾನು.
ಭಾರಿ ಚೆನ್ನಾಗಿದೆ. ವುಡ್ಡಲ್ಲೇ ಮಾಡಿರೋದಲ್ಲ, ಮರದಲ್ಲಿ. ಆ ಥರ ನಾಲ್ಕು ಕಾಲು ಕೊಟ್ಟು ಅದರಲ್ಲಿ ಮಧ್ಯದಲ್ಲಿ ಪಾಟ್ ಸೇರ್ಸೋಕ್ಕೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಐಡಿಯಾ.
ಅಮೃತ ಬಳ್ಳಿ.
ಬೇಕು ಅಂತೇಳಿ ಇದಾಗಿತ್ತಲ್ವಾ ಅಮೃತ ಬಳ್ಳಿ.
ಕೋವಿಡ್ ಟೈಮಲ್ಲಲ್ಲ ಕಷಾಯ ಜಾಸ್ತಿ ಕುಡಿಬೇಕಂತ.
ಹಾ,
ಅಮೃತ ಬಳ್ಳಿ ಹೆಸರಲ್ಲಿ ಹೆಸರಲ್ಲಿ ಆಲ್ರೆಡಿ ಇದೆ ಅಲ್ಲ ಅಮೃತ ಅಂತ, ಸೊ ಅಷ್ಟು ಒಳ್ಳೇದಿದೆ ಇದು ಅಂತ.
ಅಮೃತ ಬಳ್ಳಿ ಅಂದ್ರೆ ಇದು.
ಆಮೇಲೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ವೀಳ್ಯದೆಲೆ, ಬೇವಿನ ಸೊಪ್ಪು, ಇದು ಶೋ ಗಿಡ, ಪಲಾವ್ ಎಲೆ, ಇದು ದಾಸವಾಳ,
ಶೋ ಗಿಡ, ದಾಸವಾಳ, ಸೇವಂತಿಗೆ.
ಸೇವಂತಿಗೆ, ಗುಲಾಬಿ,
ಇದು
ತುಂಬ ಚೆನ್ನಾಗಿದೆ.
ಮನಿ ಪ್ಲಾಂಟ್
ದೊಡ್ಡಲಿಕಾಯಿ ಗಿಡ ಇದು.
ಇದು.
ಅದು ಶೋ ಗ್ರಾಸ್ ಅದು ಅದು
ಹಾಂ
ಇದು ಸಾಂಬಾರ್ ಬಳ್ಳಿ ಸೊಪ್ಪು ಅಂತೀವಿ ನಮ್ಮ ಕಡೆ.
ಹ್ಞೂ ಸಾಂಬಾರ್ ಬಳ್ಳಿ.
ಆ ಕಡೆ ಎಲ್ಲ ದೊಡ್ಡ ಪತ್ರೆ ಅಂತದಂತ ಹೇಳ್ತಾರೆ.
ಹಾಂ, ಸಾಂಬಾರ್ ಬಳ್ಳಿ ಮಕ್ಕಳಿಗೆ ಶೀತ ಆಗುವಾಗ ಹಚ್ತಾರೆ, ತುಂಬ ಒಳ್ಳೆಯದು. ಮತ್ತು ಅದು
ಅಚ್ಚ
ಕಫ ಆದ್ರೆ ನೆತ್ತಿಗೆಲ್ಲ
ಶೀತ ಕಫಕ್ಕೆ ಮತ್ತು ನೆತ್ತಿ ಕೂಡ ಅದನ್ನ ಇಡ್ತಾರೆ. ಅಂದರೆ ಸುಟ್ಟು, ಕಾವಲಿಯಲ್ಲಿ ಸುಟ್ಟು
ಸುಟ್ಟು. ಹ್ಮ್.
ಏಯ್
ಇಡುವಂಥದ್ದು.
ನಾನೊಬ್ಳಿದ್ದೀನಿ, ನಂಗೂ ಒಂದು ತೋರ್ಸು.
ಇದು ಮೆಣಸು, ಹಸಿ ಮೆಣಸು. ಇಲ್ಲಿ ನೋಡಿ, ಅಲೋವೆರಾ, ಅಲೋವೆರಾ ಚೆನ್ನಾಗಾಗಿದೆ.
ಅಲೋವೆರಾ ಶೋ ಗಿಡ, ಮತ್ತೊಂದು ದಾಸವಾಳ ಗಿಡ.
ಇದು ವಾಸ್ತು ಗಿಡ.
ದೊಡ್ಲಿಕಾಯಿ ಗಿಡ. ಹಾಂ, ಎಂತ?
ಅಲ್ಲ
ಹಾಂ ಹೇಳಿ. ಇದೆಂತ ಕೀ ಎಂತ ಕಿಲ್ ನೇತಾಕಿದ್ದು ಸುಮನ? ಕೀ ಏನ ಕಿಲ್ ನೇತಾಕಿದ್ದು?
ಬೇಡ, ನೀನು ಹೇಳು.
ಯಾರೋ ರಸ್ತೆ ಮಧ್ಯೆ ಕೀ ಬೀಳಿಸಿ ಹೋಗಿದ್ದಾರೆ ಪಾಪ. ನಾವ್ ಇಲ್ಲಿದ್ದಾಗ ಯಾರೋ ನೋಡ್ರೆ ಅವ್ರು ತಕೊಂಡೋಗ್ಲಿ ಅವ್ರದ್ದು ಅಂತ ಹೇಳಿ.
ಅಲ್ಲ, ಅಕಸ್ಮಾತ್ ಗೊತ್ತಾಗ್ಬೋದೇನೋ ಅವರಿಗೆ, ಗೊತ್ತಿಲ್ಲಲ್ಲ ಪಾಪ.
ಓ ಹಾಗೆ ಅಲ್ಲ, ಹೌದು ಗೊತ್ತ. ಹಾಂ ಹಾಂ ಹಾಗೆ ಅವ್ರಿಗೆ ಗೊತ್ತಾದ್ರೆ ಅಂತ ಹಾಕಿಟ್ಟಿದ್ದ.
ಒಳ್ಳೆ ಕಾಸ್ಟ್ಲಿ ನೂರಪ್ಪ ಮೂರು ಮೂರುವರೆ
ಮತ್ತೆ ಯಾರು ಅಂತ ಗೊತ್ತಾಗೋದಿಲ್ಲಲ್ಲ, ಎಲ್ಲರನ್ನೂ ಕರೆದು ಹೇಳೋಕ್ಕಾಗಲ್ಲ ಕೀ ಬೀಳ್ಸ್ಕೊಂಡ್ರೆ ಅಂತ.
ಮೂರು ಮೂರುವರೆ ಸಾವಿರ ರೂಪಾಯಿ, ಮೂರು ಮೂರುವರೆ ಸಾವಿರದ ಲಾಕ್ ಅದು.
ಅಕಸ್ಮಾತ್ ಅವರೇ ನೋಡ್ರೆ ತಗೊಂಡೋಗ್ಲಿ ಅಂತ ಹೇಳಿ.
ಇದ್ರಲ್ಲಿ ಲೈಟು ಇದೆ. ಹಾಂ, ಲೈಟು.
ಓ ಶೇ, ಎಷ್ಟು ದಿನ ಆಯಿತು ಬಿಟ್ಟೋಗಿ?
ಎರಡು ದಿವಸ ಆಯ್ತು ಬಿಟ್ಟಾಗಿದ್ದಲ್ಲ, ರಸ್ತೆ ಬಿದ್ದಿದೆ ಇಲ್ಲ ಮನೆ ಎದುರಿಗೆ.
ಎರಡು ದಿವಸ ಆಯ್ತಂತೆ. ಶೇ, ಇಲ್ಲೇ ಮನೆ ಎದುರುಗಡೆ ರಸ್ತೆಯಲ್ಲಿ ಬಿದ್ದಿತ್ತಂತೆ. ಯಾರು ನೋಡ್ದವರು ತಗೊಂಡೋಗ್ಲಿ, ಇದೇ ರಸ್ತೆಯಲ್ಲಿ ಏನಾರು ಹುಡ್ಕೊಂಡ್ ಬಂದಿದ್ರೆ ತಗೊಂಡೋಗ್ಲಿ ಅಂತ ಇಲ್ಲೇ ಹಾಕ್ಬಿಟ್ಟಿದ್ದಾರೆ ಮೇಲ್ಗಡೆ.
ಕೆಂಪು ಹೂನು ಬಿಡುತ್ತೆ, ಹಳದಿ ಹೂನು ಬಿಡುತ್ತೆ ಇದ್ರಲ್ಲಿ.
ಹ್ಮ್ ವಾವ್, ಈ ಗುಲಾಬಿ ಗಿಡ ತುಂಬಾ ಚೆನ್ನಾಗಿದೆ ಅಕ್ಕ,
ತೋರ್ಸೆ. ಏ
ಇದು ಮಾತ್ರ ಎಲ್ಲರೂ ಕೇಳ್ತಾರೆ, ಎಲ್ಲ ಎಲ್ಲರೂ ತಗೊಂಡೋಗ್ತಾರೆ ಗಿಡ.
ಚೆನ್ನಾಗಿದೆ ಮಾತ್ರ ಇದು. ಕಸಿ ಗುಲಾಬಿ ಅನ್ಸುತ್ತಿದ್ದು, ಭಾರಿ ಚೆನ್ನಾಗಿದೆ. ಇಲ್ಲಿ ಮೊಗ್ಗಿದೆ ನೋಡಿ, ಮೊಗ್ಗು ನೋಡೋಣ ನೋಡಿ, ತುಂಬಾ ಚೆನ್ನಾಗಿದೆ.
ಇದು ಮುಗ್ಗು
ಇದೆಂತ ಬಳ್ಳಿ?
ಇದು ನಾನು ಲಾಸ್ಟ್ ಟೈಮ್ ತೋರ್ಸ್ ಇದು ಲಾಸ್ಟ್ ಟೈಮ್ ನಾನು ನಿಮಗೆ ತೋರಿಸಿದ್ನಲ್ಲ ಕೆಂಪು ಪೇರಳೆ. ಅಂದರೆ ಹೊರಗೆ ಪೇರಳೆನೂ ಕೆಂಪೆ, ಒಳಗೆ ಕೂಡ ಕೆಂಪೆ ನೋಡಿ. ಇದೇ ಪೇರಳೆ ತೋರಿಸಿದ್ದು ನಾನು ನಿಮಗೆ ಲಾಸ್ಟ್ ಟೈಮ್. ನಮ್ಮ ಮನೇಲಾಗಿದ್ದು ಬಸ್ಲೇ ತೋರಿಸಿದ್ದೆ ನಾನು ಅವಾಗಲೇ ನಿಮಗೆ. ಈ ಅಕ್ಕನ ಮನೇಲೆ ನೋಡಿ, ಇವ್ರದ್ದು ಅಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಚಿಕ್ಕ ಫ್ಯಾಮಿಲಿ ಆಗಿರೋದ್ರಿಂದ ಸೊ ಇಷ್ಟು ಇಷ್ಟೊಳಗೆ ಎಷ್ಟು ಸಾಕಾಗುತ್ತೆ ಮಾಡಲಿಕ್ಕೆ, ಒಂದು ಸಾರು ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ.
ಚೀಲದಲ್ಲಿ ನಟ್ಟಿದ್ದು, ಚೀಲದಲ್ಲಿ ನಟ್ಟಿದ್ ಮತ್ತೆ
ಚೀಲದಲ್ಲಿ ನಟ್ಟಿದ್ದು ಮತ್ತೆ ಆದರೂ ಎಷ್ಟಾಗಿದೆ ಅಲ್ಲ ಅಕ್ಕ. ನಿನಗೆ ಏನಂದರೆ ನೀವು ಸಣ್ಣ ಫ್ಯಾಮಿಲಿ ಆಗಿರೋದ್ರಿಂದ ನಿಂಗಾಗತ್ತಲ್ಲ ಒಂದು ಹತ್ತು ಸಾರಿಗೆ, ಎರಡು ಹತ್ತು ಸಾರಿಗೆ ಒಂದು ದಿನಕ್ಕೆ.
ಎರಡು ಹೊತ್ತಾಗತ್ತೆ ನಂಗದು. ಸಣ್ಣ ಪಾಟಲ್ಲಿ ಹಾಕಿಟ್ಕೊಂಡ್ರೆ ಹಂಗೆ ದಿನ ಗಣಪತಿಗೆ ಎರಡು.
ನೋಡಿ ಗರಿಕೆ ಡೈಲಿ ಗಣಪತಿ ಗಿಡಕ್ಕೆ ಅಂತ ಹಾಕೊಂಡಿದ್ದಾಳೆ. ಈ ಸಿಟಿಗಳಲ್ಲೆಲ್ಲ ಕಷ್ಟ ಇದನ್ನೆಲ್ಲ ಬೆಳೆಸುವಂಥದ್ದು. ಹಾಗಾಗಿ ಒಂದು ಪಾಟಲ್ಲೆಲ್ಲ ಅಂದರೆ ಎಲ್ಲ ಹುಡ್ಕೊಂಡು ಎಲ್ಲೆಲ್ಲೋ ಹೋಗ್ಬೇಕಲ್ಲ, ಅದಕ್ಕಿಂತ ಮನೆಯಲ್ಲೇ ಹಾಕೊಂಡ್ರೆ ಪೂಜೆಗಾಗತ್ತೆ, ಸಂಕಷ್ಟಿಗೆಲ್ಲ ಇಡ್ಲಿಕ್ಕಾಗತ್ತೆ ಅಂತ ಮಾಡ್ಕೊಂಡಿದ್ದಾಳೆ.
ಮತ್ತೆ ನೆಲದಲ್ಲಿ ಬಿಟ್ಟಿದೆಲ್ಲ ಅಲ್ಲಿ ಇಲ್ಲಿ ಅದು ಇದು ಮೆಟ್ಟಿರುತ್ತೆ, ಇದೆಲ್ಲ ಆಗತ್ತಲ್ಲ, ಯಾವ್ದ್ರ ಬೆಟ್ಟಿರುತ್ತೆ, ತುಳಿದಿರುತ್ತೆ, ಅದ್ರ ಮೇಲೆ ಗಲೀಜಿರುತ್ತೆ.
ಹ್ಞೂ ಹೌದು, ಗಲೀಜಿರುತ್ತೆ. ಹಾಗಾಗಿ ನಾವೇ ಈ ಥರ ಇಟ್ಕೊಂಡ್ರೆ ನೀಟಾಗಿರುತ್ತೆ. ನೋಡಿ ಲಕ್ಕಿ ಬಂಬು ಸ್ಟಿಕ್ ಅಂತ ಚೆನ್ನಾಗಿದೆ ಅಲ್ಲ, ಅದನ್ನು ಕೂಡ ಹಾಕಿಟ್ಟಿದ್ದಾರೆ.
ಮನಿ ಪ್ಲಾಂಟ್ ನೋಡಿ.
ಅಕ್ಕನ ಮನೆಯಿಂದ ಸೀದಾ ಈಗ ಪಾನಿಪುರಿ ತಿನ್ನಕಂತ ಬಂದ್ವಿ. ಸೊ ಮನ್ನಿ ಫಸ್ಟ್ ಸಿಕ್ತು ಮನ್ನಿ ಆರ್ಡರ್ ಅಲ್ಲ. ಮನ್ನಿ ಗೋಬಿ ಮಂಚೂರಿ ತಗೊಂಡ್ಯಾ? ಹೇಗಿದೆ? ಚೆನ್ನಾಗಿದೆ ಅಲ್ಲ? ನಮ್ದೆಲ್ಲ ಬರಲಿಲ್ಲ, ಇನ್ನು ವೆಯ್ಟ್ ಮಾಡ್ತಾ ಇದೀವಿ ನಾವು.
ಸಾಯಂಕಾಲ ಒಂದು ಆರರಿಂದ ಎಂಟರ ತನಕ
ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ, ದಹಿ ಪುರಿ, ಸೇವ್ ಪುರಿ, ಗೋಬಿ ಮಂಚೂರಿ ಇಷ್ಟಿದೆ. ಇದರಲ್ಲಿ ನಾವು ಹೇಳಿರೋದು ಸೇವ್ ಪುರಿ. ಹಾ, ಇದು
ಓ ಅಮ್ಮ, ನಾಳೆ ಇಪ್ಪತ್ತಲ್ಲ?
ನಾವು ಹೇಳಿರೋದು ಸೇವ್ ಪುರಿ.
ನಾನು ಹೇಳಿರೋದು ನಾಳೆ ಇಪ್ಪತ್ತು.
ಚಿಂಟು ಹೇಳಿರೋದು ಎಲ್ಲಿದೆ? ಚಿಂಟು ಚಿಂಟು ಹೇಳಿರೋದು ಇಲ್ಲಿದೆ.
ಇಲ್ಲಿದೆ ಚಿಂಟು. ದಹಿ ಕಾಣ್ತಾ ಇಲ್ಲ.
ಗೋಬಿ. ಆಶು ಮಸಾಲೆ ಪುರಿ ತಗೊಂಡಿದ್ಯಲ್ಲ? ಏ ಆಶು ಮಸಾಲೆ ಪುರಿ.
ಕ್ಯಾರೆಕ್ಟರ್ ಹಾಕಿರೋದು.
ನನ್ನ ಏನ್ ತಗೊಂಡಿದ್ಯಾ? ನನ್ನ ನನ್ನ ಏನು?
ನಾಳೆ ಹೋಗುದಿತ್ತು ಕಣೆ.
ಹ? ಮಸಾಲೆ ಪುರಿ ಹೇಗುಂಟಾ? ಒಳ್ಳೆ ಉಂಟಾ? ಅಕ್ಕ ಶೇವ್ ಪುರಿ ತಗೊಂಡಿದ್ದಾಳೆ. ನಾವು ನಾಲ್ಕು ಜನ ಶೇವ್ ಪುರಿ.
ನಿಮಗ್ ಬೇಕಾ?
ಇದು ಪಾನಿ ಪಾನಿಪುರಿ ತಿನ್ನಲ್ಲ ನಾನು, ಈಗ ಇದು ತಗೊಂಡಿದ್ದೀನಿ ನಾನು, ಪಾನಿ ಅಂತ ಹೇಳಿ. ಇದು ಇದು ತುಂಬ ಟೇಸ್ಟಿಯಾಗಿರುತ್ತೆ, ಇದು ತುಂಬ ಟೇಸ್ಟಿಯಾಗಿರುತ್ತೆ ಕುಡಿಯೋಕ್ಕೆ. ಸೊ ಇದನ್ನಂತೂ ಮಿಸ್ಸೇ ಮಾಡೋದಿಲ್ಲ. ಒಂದು ಎರಡು ಮೂರು ಸತಿ ತಗೊಂಡು ಕುಡಿಯೋದು ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ತುಂಬ. ಒಂಥರ ಖಾರನೂ ಇರುತ್ತೆ, ಹುಳಿನೂ ಇರುತ್ತೆ, ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ದಹಿ ಪುರಿ ಹೇಗಿದೆ ಚಿಂಟು? ದಹಿ ಪುರಿ ಚೆನ್ನಾಗಿದೆ. ಯೂಶ್ವಲಿ ನೀ ಅದೇ ತಗೊಳ್ತೀಯಲ್ಲ ಯಾವಾಗಲೂ ದಹಿ ಪುರಿ. ಅಕ್ಕನ ಮನೆಗೆ ಹೋಗಿ ಅಲ್ಲಿಂದ ಪಾನಿಪುರಿ ತಿನ್ನಕ್ಕೆ ಹೋಗಿ ಮತ್ತು ಇವಾಗ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು Subscribe ಮಾಡ್ಕೊಳ್ಳಿ. ಮತ್ತು ಲಾಸ್ಟ್ ವ್ಲಾಗನ್ನು ಯಾರು ಕಂಪ್ಲೀಟಾಗಿ ನೋಡಿದ್ದೀರಾ ಅವ್ರಿಗೆಲ್ಲ thank you ಅಂತ ಹೇಳ್ತಾ ಬಾಯ್ ಆಲ್.